ಸರ್, ನೀವು ಮೊದಲು ಧಾರಾವಾಹಿಗೆ ಹೇಗೆ ಬಂದ್ರಿ ಸರ್?
ಧಾರಾವಾಹಿಗೆ ಅಂತಂದರೆ ಅದೇ, ನಾನು ಆ್ಯಕ್ಚುಲಿ ನೀನಾಸಂ ಪಾಸ್ಡ್ ಔಟ್, ನೀನಾಸಂ ಮುಗಿಸಿ ಬಂದಿದ್ದು.
ಓಕೆ.
ಅಂದರೆ ಚಿ ನಮ್ಮ ತಂದೆ, ನಮ್ಮ ತಾತ ಯಕ್ಷಗಾನದವರು, ಸ್ವಲ್ಪ ಆ ಥರದ ಬ್ಯಾಕ್ಗ್ರೌಂಡ್ ಇದೆ.
ಹ್ಞೂ ಹ್ಞೂ
ಅಂದರೆ ಮನೆಯಲ್ಲಿ ಸಂಗೀತ ಈ ಥರದ್ದೆಲ್ಲ ಭಾಳ ಕೇಳಿ ಆ ಥರದ್ದೊಂದು ಆ್ಯಂಬಿಯನ್ಸು ಅಟ್ಮಾಸ್ಫಿಯರ್ ಇದ್ದಿದ್ದರಿಂದ ಹಂಗೆ ಅಂದರೆ ಒಂದು ಸ್ಟಾರ್ಟ್ ಆಯಿತು.
ಹ್ಞೂ ಹ್ಞೂ
ಮ್ಯೂಸಿಕ್ ಭಾಳ ಇಂಟ್ರೆಸ್ಟ್ ಇತ್ತು ನನಗೆ.
ಓಕೆ.
ಬೇಸಿಕಲಿ ಮ್ಯೂಸಿಷಿಯನ್ ಆಗ್ಬೇಕು ಅಂತ ಭಾಳ ಇತ್ತು.
ಹ್ಞೂ
ಸೊ ಚಿಕ್ಕ ವಯಸ್ಸಲ್ಲಿ ಅದು ಇದು ಒಂದಷ್ಟು ಪ್ಲೇ ಮಾಡೋದು ಇದೆಲ್ಲ ಹಂಗಂಗೆ ಪ್ಲೇ ಮಾಡ್ತಾಯಿದ್ದೆ.
ಹ್ಞೂ
ಸಂಗೀತ ಭಾಳ ಕೇಳ್ತಾಯಿದ್ದೆ, ಮ್ಯೂಸಿಕ್ ಮ್ಯೂಸಿಕ್ ಭಾಳ ಹುಚ್ಚು.
ಹ್ಞೂ
ಆಮೇಲೆ ಅದು ಈ ನೀನಾಸಂ ಅಂತ ಸ್ಟಾರ್ಟ್ ಮಾಡಿದ್ದು ಥಿಯೇಟ್ರಿಗೆ ಹೋಗಿ.
ಯಾವತ್ತಾದರೂ ಟ್ರೈ ಮಾಡಿದ್ದೀರಾ ಮ್ಯೂಸಿಕ್ ಈ ಥರ ಮಾಡುವಂಥದ್ದು?
ಹಾಂ, ಮ್ಯೂಸಿಕ್ ಅಂದರೆ ಯಾವ ಥರ ಹಾಡು, ಯಾವ ಥರ ಮಾಡಿ ಹಾಂ ನುಡ್ಸೋ ಅಂತ ಹೌದು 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 ಮಾಡಿದೆ.
ಅಂದರೆ ನೀವು ಮ್ಯೂಸಿಕ್ನ ಯಾವುದಾದ್ರೂ ನುಡಿಸೋವಂಥದ್ದು ಇಷ್ಟ ಅಲ್ವಾ? ಸೊ ಟ್ರೈ ಮಾಡಿದ್ರಾ ಅಂತ?
ಪರ್ಕಷನ್ಸ್ ಎಲ್ಲ ಪ್ಲೇ ಮಾಡ್ತಿದ್ದೆ, ಪರ್ಕಷನ್ಸ್ ಎಲ್ಲ ಪ್ಲೇ ಮಾಡ್ತಿದ್ದೆ ಸ್ಕೂಲಲ್ಲಿ.
ಓಕೆ.
Desk, side drummer, side drum ಎಲ್ಲ ಪ್ಲೇ ಮಾಡ್ತಿದ್ದೆ.
ಹ್ಞೂ ಹ್ಞೂ
ಸೊ ಹಂಗೆ ಸ್ವಲ್ಪ ಮೃದಂಗ ಗಿರ್ದಂಗ ಹಿಂಗೆ ಸಣ್ಣ ಪುಟ್ಟದ್ದೆಲ್ಲ ಕಲ್ತು, ಪರ್ಕಷನಲ್ಲಿ ಯಾವುದೂ ಕಲ್ತಿಲ್ಲ, ಬಟ್ ಹಾಗೆ ಒಂದು ರಿದಮ್ ಮೇಲೆ ಪ್ಲೇ ಮಾಡ್ತಾಯಿದ್ದೆ.
ಹಾಂ. ಸೆಟ್ನಲ್ಲಿ ನೀವು ಯಾವ ಥರ ಇರ್ತೀರಾ, ಹೆಂಗೆ ನಿಮ್ಮ ದಿನಚರಿ ಹೇಗಿರುತ್ತೆ?
ಸೆಟ್ಟಲ್ಲಿ ಸಿಕ್ಕಾಪಟ್ಟೆ ಜೋವಿಯಲ್ಲಾಗಿರ್ತೀನಿ ನಾನು ಬೇಸಿಕಲಿ.
ಹ್ಞೂ
ಬಟ್ ಏನಂದರೆ ಆ ಸೀನ್ಗಳು ಇದು ಒಂದು ಓದ್ಕೊಂಡು ಆ ಟೈಮಲ್ಲಿ ನಾನು ಆ್ಯಕ್ಚುಲಿ ಆ ಟೈಮಲ್ಲಿ ಏನನ್ಸುತ್ತೋ ಅದು ಮಾಡೋವಂಥವ್ನು.
ಹ್ಞೂ ಹ್ಞೂ ಹ್ಞೂ
ಅಂದರೆ ಪಾತ್ರ ಇರಬಹುದು, ಆದರೆ ತುಂಬ ಅಂದರೆ ಒಂಚೂರು ಅದು ಆ ಪಾತ್ರನ ಹಿಡಿಬೇಕಾದ್ರೆ ಒಂದಷ್ಟು ಪ್ರಿಪ್ರೇಷನ್ಸು, ಅದಕ್ಕೆ ಅದು ನಮಗೊಂದು ಹಿಡ್ತಕ್ಕೆ ಸಿಗಬೇಕಲ್ಲ, ಆ ಟೈಮಿಗೆ ಆಗುವಷ್ಟು ಒಂದು ಫಸ್ಟ್ ಪ್ರಿಪೇರ್ ಆಗಿ ಮಾಡ್ತಾಯಿರ್ತೀವಿ.
ಹ್ಞೂ ಹ್ಞೂ ಓಕೆ. ಹ್ಞೂ
ಬಟ್ ಆ ಒಂದು ಪಾತ್ರ ಈ ಟೆಲಿವಿಷನ್ ಏನಾಗುತ್ತೆ, ಆ ಒಂದು ಪಾತ್ರ ಸಿಗ್ಬೇಕು.
ಹ್ಞೂ
ಇದೊಂದು ಸ್ವಲ್ಪ ಬೇರೆ ಥರ ಪಾತ್ರ ಇದೆ. ಈಗ ನಾನು ಇಷ್ಟು ವರ್ಷ ಕೆಲಸ ಮಾಡಿರೋದಕ್ಕೂ ಇದಕ್ಕೂ ಭಾಳ ಒಂದು ನಮ್ಗೆ ಆಪೋಸಿಟ್ ಆದ ರೋಲ್ ಅದು.
ಓಕೆ.
ಹಿಂದೆ ಎಲ್ಲ ಭಾಳ ಸಾತ್ವಿಕ ಕ್ಯಾರೆಕ್ಟರ್ಗಳು, ಲವ್ವರು, ಗಂಡ ಭಾಳ ಒಳ್ಳೆಯವನು, ಹಂಗೆಲ್ಲ ಇರ್ತಾಯಿತ್ತು.
ಓಕೆ.
ಇದು ಒಂಚೂರು ಬೇರೆ, ಇದೊಂಚೂರು ಚಾಲೆಂಜಿಂಗ್, ನಾವು ಅಲ್ಲದೆ ಇರೋದು ಒಂದು ಸ್ವಲ್ಪ ಜುಗ್ಗ, ಕನ್ನಿಂಗ್, ಸ್ವಾರ್ಥಿ ಒಂಥರ ಒಂದಷ್ಟು ಸೇ ಶೇಡ್ಸ್ಗಳಿವೆ.
ಹ್ಞೂ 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 ಓಕೆ.
ಸೊ ಆ ಥರದ್ದು ಪಾತ್ರ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದಾಗ ಅದಕ್ಕೊಂದು ಅದಕ್ಕೊಂದು ಹಿಡಿಬೇಕಾಗಿತ್ತಲ್ಲ ಆ ಪಾತ್ರದ್ದೊಂದು.
ಹ್ಞೂ ಹ್ಞೂ
ಸೊ ಅದಕ್ಕೆಲ್ಲ ಒಂದು ಪ್ರಿಪ್ರೇಷನ್ ಇರುತ್ತೆ. ಬಟ್ ಈಗ ಮಾಡ್ತಾ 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 ಅದು ನಾವೇ ಅದ್ರ ಜೊತೆ ಆಟ ಆಡ್ಬೋದು.
ಹ್ಞೂ ಹೌದು.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.